ಸಚಿವ ಕೆಎನ್ ರಾಜಣ್ಣ ಅವರ ಹೇಳಿಕೆ ಖಂಡಿಸಿ ಜೂನ್ ಇಪ್ಪತ್ತೊಂಬತ್ತರಂದು ಮದ್ದೂರು ಪಟ್ಟಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ವಿಸಿ ಉಮಾಶಂಕರ್ ಅವರು ತಿಳಿಸಿದ್ದಾರೆ. ಮದ್ದೂರು ಪಟ್ಟಣದಲ್ಲಿ ಶುಕ್ರವಾರ ರಾತ್ರಿ ಎಂಟು ಮೂವತ್ತರಲ್ಲಿ ಮಾತನಾಡಿದ ಅವರು, ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರ ಕುರಿತು ಲಘುವಾಗಿ ಪ್ರತಿಕ್ರಿಯಿಸಿರುವ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ನಡೆ ಖಂಡಿಸಿ ಜೂನ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದ ಬಳಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಬೆಂಗಳೂರಿನ ಕಂಠೀರವ ಒಳಕ್ರೀಡಾಂಗಣದಲ್ಲಿ ನಡೆದ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಚಂದ್ರಶೇಖರನಾಥ್ ಸ್ವಾಮೀಜಿ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಹುದ್ದೆ ನೀಡಬೇಕೆಂದು ಪ್ರಸ್ತಾಪಿಸಿದ್ದು ಸಹಜ ಪ್ರಕ್ರಿಯೆ ಮತ್ತು ಸೂಕ್ತ ವೇದಿಕೆಯಲ್ಲಿ ಸಂಬಂಧಿಸಿದವರ ಸಮಕ್ಷಮ ನೀಡಿದ ಹೇಳಿಕೆಗೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ಅನಗತ್ಯವಾಗಿ ಪ್ರತಿಕ್ರಿಯೆ ನೀಡಿ ಲಘುವಾಗಿ ಹೇಳಿಕೆ ನೀಡಿ ಸ್ವಾಮೀಜಿಯವರು ಪೀಠಕ್ಕೆ ರಾಜೀನಾಮೆ ನೀಡಿ ಬರಲಿ, ನಾನೇ ಕಾವಿ ಧರಿಸಿ ಸನ್ಯಾಸಿಯಾಗುವುದಾಗಿ ಉದ್ದಾಟತನದಿಂದ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿರುವುದು ಮಠದ ಭಕ್ತರಿಗೆ ಹಾಗೂ ಒಕ್ಕಲಿಗ ಸಮುದಾಯಕ್ಕೆ ನೋವುಂಟು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮದ್ದೂರು ತಾಲೂಕು ಘಟಕದ ಅಧ್ಯಕ್ಷ ಶಿವಲಿಂಗೇಗೌಡ, ಮುಖಂಡರಾದ Nallikrishna, S Ashok, C Anil Kumar, C M Prasannakumar ಇದ್ದರು.
ಸಂಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬರಲಿ, ನಾನು ಆ ಸ್ಥಾನವನ್ನು ಅಲಂಕರಿಸ್ತೀನಿ ಅಂತ ಹೇಳಿ ಬಹಳ ಉದ್ದಟತನದಿಂದ ವರ್ತನೆಯನ್ನು ಮಾಡಿ ಹೇಳಿಕೆಯನ್ನು ನೀಡಿದ್ದಾರೆ. ಮಾನ್ಯ ರಾಜಣ್ಣರವರೇ, ಈ ನಾಡಿನ ಮಠಕ್ಕೆ ಹಾಗೂ ಸಂಸ್ಥಾನದ ಪೀಠಾಧ್ಯಕ್ಷರುಗಳಿಗೆ ವಿಶೇಷವಾದ ಸ್ಥಾನಮಾನವನ್ನು ಈ ರಾಜ್ಯದಲ್ಲಿ ನೀಡಿದೆ. ಅನೇಕ ಮಠಾಧೀಶರು ಇವತ್ತು ಸಂಸ್ಥಾನ ಮಠಗಳು ದಾಸೋಹಗಳಿರ್ಬೋದು, ವಿದ್ಯಾಭ್ಯಾಸಗಳಿರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಜೊತೆಗೆ ಅನೇಕವಾದಂಥ ಜನಪರವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇಂಥದ್ರಲ್ಲಿ ರಾಜಣ್ಣರವರೇ, ಒಬ್ಬ ಮಠಾಧೀಶರ ಬಗ್ಗೆ ನೀವು ಈ ಥರ ಅವಹೇಳನಕಾರಿಯಾಗಿ ಮಾತನಾಡುವುದು ತಪ್ಪು. ಆದ್ದರಿಂದ ಇವತ್ತು ಮದ್ದೂರು ತಾಲೂಕಿನಾದ್ಯಂತ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೀವಿ. ನೀವು ಕೂಡಲೇ ಮಠಾಧೀಶರ ಕ್ಷಮೆಯನ್ನು ಕೊಡಬೇಕು. ಇಲ್ಲದ ಹೋದಂಥ ಸಂದರ್ಭದಲ್ಲಿ ನಾಳೆ ಹನ್ನೊಂದು ಗಂಟೆಗೆ ಅಖಿಲ ಕರ್ನಾಟಕ ವಿಶ್ವ ಒಕ್ಕಲಿಗರ ಸಂಘ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳೊಳಗೆ ಹೂಡಿ ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಆದ್ದರಿಂದ ತಾಲೂಕಿನ ಎಲ್ಲ ನನ್ನ ಕುಲಬಾಂಧವರು ಮತ್ತು ಮುಖಂಡರುಗಳು, ಸಂಘಟನೆಗಳ ಬಾಂಧವರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ರಾಜಣ್ಣರವರಿಗೆ ಎಚ್ಚರಿಕೆಯನ್ನು ನೀಡ್ತೀವಿ.